Welcome to our channel. Totapuri ಕಾಯ್ದು ಪಚ್ಚಡಿ high class ಆಗುತ್ತೆ ಫ್ರೆಂಡ್ಸ್. ನಮಗೆ ಗಂಜಿಗಾಯಲಿ, ಮೊಸರನ್ನಕ್ಕಾಗಲಿ, ಯಾವುದಕ್ಕಾದರೂ ಸಹ ಪದಾರ್ಥಕ್ಕೆ ಹಾಕೊಂಡು ಚೂಚೂರು ಮಿಕ್ಸ್ ಮಾಡ್ಕೊಂಡು ತಿನ್ನೋಕಾಗಲಿ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಅದನ್ನೀಗ ಮಾಡಿ ತೋರಿಸ್ತೇನೆ ನಾನು. ನೋಡಿ, ಒಂದು ಬೌಲು ತೋತಾಪುರಿ ಕಾಯಿ ಸಿಪ್ಪೆ ತೆಗೆದು ಕೊಚ್ಚಿಟ್ಕೊಂಡಿದ್ದೆ. ಅದನ್ನು ಈಗ ಬೌಲಿಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ನೀರುಳ್ಳಿ ಹಾಕೊಂಬ. ಒಂಚೂರು ಮೆಣಸಿನ ಖಾರಕ್ಕೆ ಯಾರಿಗೆ ಎಷ್ಟೆಷ್ಟು ಬೇಕೋ ಖಾರ ಅಷ್ಟು. ನಾನು ಒಂಚೂರು ಹಸಿಮೆಣಸು ಹಾಕಂತೆ, ಆದ ಕಾರಣ ಒಂಚೂರು ಕಡಿಮೆ ಹಾಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬ. ವರ್ಜಿನ್ ಕೊಕೊನಟ್ ಆಯಿಲ್ ಹಾಕಂತ ಐತೆ. ಮಿಕ್ಸ್ ಮಾಡ್ಕೊಂಬ. ಇದು ನಮಗೇನು ಒಂದು 2-3 ದಿವಸ ಏನು ಹಾಳು ಸಹ ಆಗೋದಿಲ್ಲ ಫ್ರೆಂಡ್ಸ್. ಫ್ರಿಜ್ಜಲ್ಲಿ ಇಟ್ಕೊಳ್ಳೋಕ್ಕೂ ಹೊರಗೆ ಇಟ್ಟರು ಸಹ ಏನಾಗೋದಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಸುಲಭದಲ್ಲಿ ಆಗಿ ಹೋಗಿದೆ. ಇದು ನಮಗೆ ಗಂಜಿಗೆ, ಊಟಕ್ಕೆಲ್ಲ ಹೈ ಕ್ಲಾಸ್. ಬೆಳ್ತಿಗೆ ಅನ್ನಕ್ಕೆ, ಅನ್ನಕ್ಕೆ ಸಹ ಬಿಸಿ ಬಿಸಿ ಅನ್ನಕ್ಕೆ ಕಲ್ಸ್ಕೊಂಡು ಮಿಕ್ಸ್ ಮಾಡಿ ಊಟ ಮಾಡೋಕ್ಕೆ ಸಹ ಲಾಯ್ಕ್ ಆಗುತ್ತೆ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟೆಲ್ಲ ಉಪ್ಪು ಖಾರ ಯಾವ್ಯಾವ್ರಿಗೆ ಬೇಕಾದಷ್ಟು ಹಾಕ್ಕೊಂಡ್ರೆ ಸರಿ. ಒಳ್ಳೆ ತೆಂಗಿನೆಣ್ಣೆ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ನಾನು ವರ್ಜಿನ್ ಕೋಕೋನಟ್ ಆಯಿಲ್ ಹಾಕ್ಕೊಂಡೆ ಅಲ್ಲ, ಇನ್ನೂ ಹೈ ಕ್ಲಾಸ್ ಆಗುತ್ತೆ. ನಿಮ್ಮ ಹತ್ರ ಇರುವ ಒಳ್ಳೆ ತೆಂಗಿನೆಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಸಹ ಹಾಕೊಂಡ್ಬಿಡುವ. ನೋಡಿ ಫ್ರೆಂಡ್ಸ್, ಆಗಿ ಹೋಗಿದೆ. ಒಂದು ಅಡಿಗೆ ಇಂಥದ್ದೊಂದು ಇದು ಬಿಟ್ಟರೆ ಮತ್ತೆ ಎಂಥ ಎಲ್ಲರೂ ಹೋಗಿ ಬಂದರೆ, ತಿರುಗಾಟಕ್ಕೆ ಹೋಗಿ ಬಂದು ಒಂದು ನಿಮಿಷ ಇದು ಮಾಡ್ಕೊಂಡು ಇಟ್ಕೊಂಡು ಬಿಟ್ಟರೆ ಇನ್ನು ಅಡಿಗೆ ಅಂತ ಮಾಡೋದು ಬೇಡ ಫ್ರೆಂಡ್ಸ್. ಹಾಗೆ ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನೋಡಿ, ಎಷ್ಟು ರುಚಿಯಾದ ತೋತಾಪುರಿ ಮಾವಿನಕಾಯಿ ಪಚ್ಚಡಿ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.